ನಲವತ್ತೆರಡು ಲಕ್ಷ ವೆಚ್ಚದ ನೂತನ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಮುಂದೂಡಿಕೆ. ಚಪ್ಪರದಹಳ್ಳಿ, Piriyapattana ತಾಲೂಕು, ಮೈಸೂರು ಜಿಲ್ಲೆ ನೂತನ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಮುಂದೂಡಿಕೆ. ಚಪ್ಪರದಹಳ್ಳಿ ಗ್ರಾಮ ಪಂಚಾಯಿತಿಗೆ ಹೊಸದಾಗಿ ನಿರ್ಮಾಣವಾಗಿರುವ ನವೀಕೃತ ಕಟ್ಟಡ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆ, ದೀಪಾಲಂಕಾರದಿಂದ ಮೆರಗುಗೊಂಡು ಎಲ್ಲರ ಗಮನ ಸೆಳೆಯಿತು. ಸುಮಾರು ನಲವತ್ತೆರಡು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಕಚೇರಿ ಉದ್ಘಾಟನೆಗೆ ದಿನಾಂಕ ನಿಗದಿಯಾಗಿದ್ದರೂ ಸಚಿವರ ಅನಿರೀಕ್ಷಿತ ಬದಲಾವಣೆ ಹಾಗೂ ಲೋಕಸಭಾ ಸದಸ್ಯರ ನಿಲುಕದ ಹಿನ್ನೆಲೆ ಕಾರ್ಯಕ್ರಮವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಪಂಚಾಯಿತಿ ಸದಸ್ಯರು ತುರ್ತು ಸಭೆ ನಡೆಸಿ ಯಾವುದೇ ರಾಜಕೀಯ ಪಕ್ಷಪಾತವಿಲ್ಲದೆ ನಿರ್ಧಾರವನ್ನ ಗೌರವಿಸುತ್ತೇವೆ ಎಂದು ತಿಳಿಸಿದರು. ಮುಂದಿನ ದಿನಾಂಕದಲ್ಲಿ ಸಮಾರಂಭವನ್ನ ಏರ್ಪಡಿಸಲಾಗುವುದು ಎಂದು ಭರವಸೆ ನೀಡಲಾಯಿತು. ಸಭೆಯಲ್ಲಿ ಭಾಗಿಯಾದ ಪ್ರಮುಖರು: ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆಕೆ ಶ್ರೀದೇವಿ, ಅಧ್ಯಕ್ಷೆ ಜಯಶ್ರೀ ಸ್ವಾಮಿ, ಉಪಾಧ್ಯಕ್ಷೆ ಸುನೀತಾ ಮಂಜು, ಸದಸ್ಯರು C K Venkatesh, Meenakshi Yogesh, Premamma, C P Suresh, Saraswathi Arun Basavaraju, Manjula Shivanna, Shashikala Kumar ಮತ್ತಿತರರು. ಹಳೆಯ ಅಧ್ಯಕ್ಷರು ಎಸಿ ಧರಣೀಶ್, ಸಿಎಸ್ ಗಣೇಶ್, ಸಿಬ್ಬಂದಿ ಗಣಕಯಂತ್ರಗಾರ ಮಹೇಂದ್ರ, ಕರವಸೂಲಿಗಾರ ರಮಣಯ್ಯ ಸೇರಿದಂತೆ ಹನ್ನೆರಡು ಸಿಬ್ಬಂದಿ ವರ್ಗ ಇದ್ರು. ವರದಿ ಪ್ರಕಾಶ್ ಸಿಜೆ, Kanaka Tv, Piriyapattana. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನಾನು ಚಪ್ಪರದಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು. ಇವತ್ತು ನಮ್ಮ ಪಂಚಾಯತಿಯಲ್ಲಿ ನೂತನವಾಗಿ ನಾವು ನಿರ್ಮಿಸಿರ್ತಕ್ಕಂಥ ನೂತನ ಕಟ್ಟಡ ಕಾಮಗಾರಿಯ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಇತ್ತು.
ಅನಿವಾರ್ಯ ಕಾರಣಗಳಿಂದ ಕಾರ್ಯಕ್ರಮವನ್ನ ಇವತ್ತು ಮುಂದೂಡಲಾಗಿದೆ ಅಂತ ಹೇಳಿ ಸಚಿವರ ಕಚೇರಿಯಿಂದ ನಮ್ಮ ಕಚೇರಿ ನಮ್ಮ ಪಂಚಾಯತಿಗೆ ಸುದ್ದಿ ಬರಲಾಗಿ ನಾವು ತುರ್ತು ಸಭೆಯನ್ನು ಮಾಡಿ ಅದಕ್ಕೆ ನಾವೆಲ್ಲರೂ ಗೌರವಿಸಿ ಮುಂದೆ ಅವ್ರು ಕೊಡ್ತಕ್ಕಂಥ ದಿನಾಂಕದಂದು ನಾವು ಆ ಕಟ್ಟಡವನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಳ್ಳೋದು ಅಂತ ಹೇಳಿ ತೀರ್ಮಾನ ತಗೊಂಡು ಇವತ್ತಿನ ಕಾರ್ಯಕ್ರಮವನ್ನ ನಾವು ಮುಂದೂಡ್ಕೊಂಡಿದ್ದೀವಿ. ಹೇಳಿ ಮಾನ್ಯ ಸಚಿವರು ಮತ್ತೆ ಮಾನ್ಯ ಲೋಕಸಭಾ ಸದಸ್ಯರು ಕಚೇರಿಯಿಂದ ಯಾವತ್ತು ದಿನಾಂಕ ನಿಗದಿಯಾಗಿ ನಮ್ಗೆ ಬರುತ್ತೋ ನಮ್ಮ ಪಂಚಾಯತಿ ಕಚೇರಿಗೆ ಅವತ್ತು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ತುರ್ತು ಕಾರ್ಯಕ್ರಮವನ್ನ ತುರ್ತು ಸಂದರ್ಭ ಬಂದಂತ ಸಂದರ್ಭದಲ್ಲಿ ರದ್ದುಗೊಳಿಸಬೇಕಾಗಿರುತ್ತದೆ ಕಾರ್ಯಕ್ರಮವನ್ನ. ಅದಕ್ಕೆ ನಾವೆಲ್ಲರೂ ಗೌರವಿಸ್ಬೇಕು, ಅದನ್ನ ಗೌರವಿಸ್ಬೇಕು. ಕಾರ್ಯಕ್ರಮ ರದ್ದು ಮಾಡ್ಕೊಂಡಿದೀವಿ, ಅದನ್ನ ಏನು ಮಾಡ್ಲಿಕ್ಕಾಗಲ್ಲ, ಗೌರವಿಸ್ಬೇಕು. ಮೇಲಧಿಕಾರಿಗಳು, ಸಚಿವರು ಅವರ ಸ್ಥಾನ ಇದಕ್ಕೆ ನಾವು ಗೌರವಿಸೋದು ನಮ್ಮ ಕರ್ತವ್ಯ, ನಾವು ಗೌರವಿಸ್ತೀವಿ ಅದನ್ನ. ಯಾವ ಪಕ್ಷ ಪರನೂ ಇಲ್ಲ, ಯಾವ ರಾಜಕೀಯನೂ ಇಲ್ಲ. ಮಾನ್ಯ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ, ಅದರಿಂದ ಅವ್ರು ಬಂದಿಲ್ವಲ್ಲ, ಅದರಿಂದ ನಾವು ಅವರು ಬರ್ಬೇಕು, ಸಚಿವರು ಮತ್ತೆ ಮುಂದೂಡ್ತಿ ಮುಂದೂಡಿದ್ದಾರೆ. ಅದರಿಂದ ಎಲ್ಲಾರನ್ನೂ ಒಂದು ದಿನ ನಿಗದಿ ಮಾಡ್ಕೊಂಡು ಆ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ.